ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh bhavikatti. ಇವತ್ತಿನ ಜನರೇಷನ್ ಒಳಗ ಡಾಕ್ಟರ್ ಆಗ್ಬೇಕು ಅನ್ನುವಂಥದ್ದು ಅಷ್ಟೊಂದು ಸರಳವಾದ ವಿಷಯ ಅಲ್ಲ. ಡಾಕ್ಟರ್ ಓದ್ಬೇಕು ಅಂತಂದ್ರೆ ಕಾಲೇಜ್ ಒಳಗೊಂದು ಸೀಟಿನ ಸಲುವಾಗಿ ಲಕ್ಷ ಗಂಟ್ಲೆ ರೊಕ್ಕ ಸುರಿದ್ರು ಕೂಡ ಸೀಟ್ ಸಿಗ್ತತೋ ಇಲ್ಲೋ ಅನ್ನುವಂಥ ಕನ್ಫರ್ಮೇಶನ್ ಕೂಡ ಸಿಕ್ಕಿರಂಗಿಲ್ಲ. ಅಂತದ್ರೊಳಗ ಒಬ್ಬ ಸಾಮಾನ್ಯ ಟೇಲರ್ ಆಗಿದ್ದಂತ ಆ ವ್ಯಕ್ತಿ ತನ್ನ ಮಗಳನ್ನ ಡಾಕ್ಟರ್ ಮಾಡಬೇಕು ಅಂತ ಹೇಳಿ ಆಕೆಯ ಅಧ್ಯಯನಕ್ಕಾಗಿ ತನ್ನ ಜೀವನವನ್ನೇ ಸಮರ್ಪಣೆ ಮಾಡಿಬಿಟ್ಟಿದ್ದ. ಅಪ್ಪನ ದುಡಿಮೆಗೆ ಮೋಸ ಮಾಡದಂತ ಮಗಳು ಕೊನೆಗೆ ಡಾಕ್ಟರ್ ಆಗೇ ಬಿಡ್ತಾಳ. ಆಕೆಯನ್ನ ಟ್ರೈನಿಂಗ್ ಪರ್ಪಸ್ ಕಲ್ಕತ್ತಾದ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿಕೊಡ್ತಾರ. ಈ ಕತೆ ಮತ್ತಾರದ್ದು ಅಲ್ಲ, ಮೊನ್ನೆ ಕಲ್ಕತ್ತಾದೊಳಗ ಮರ್ಡರ್ ಅಂಡ್ ರೇಪ್ ಕೇಸ್ ಒಳಗ ತನ್ನ ಜೀವನವನ್ನೇ ಕಳೆದುಕೊಂಡಂತಹ ಆ ಮಹಿಳಾ ಡಾಕ್ಟರ್ನ ಕತೆ ಇದು. ಈ ಘಟನೆ ನಡೆದ ನಂತರ ಮನುಷ್ಯ ಇಷ್ಟೊಂದು ಕ್ರೂರಿಯಾಗಿ ವರ್ತನೆ ಮಾಡ್ತಾನ ಅನ್ನುವಂಥ ಗಾಬರಿ ಪ್ರತಿಯೊಬ್ಬರಲ್ಲೂ ಹುಟ್ಟುಕೊಳ್ತದೆ. ಅದಕ್ಕಿಂತ ಹೆಚ್ಚಿಗೆ ನಾಚಿಕೆಗೇಡಿನ ಸಂಗತಿ ಏನು ಅಂತಂದ್ರ, ರಕ್ಷಣೆ ಮಾಡಬೇಕಾದಂತ ಪೊಲೀಸರು ಈ ಕೇಸನ್ನ ಆತ್ಮಹತ್ಯೆ ಎನ್ನುವಂತ ಹಣೆಪಟ್ಟಿಯನ್ನ ಕಟ್ಟಿ ಮುಚ್ಚಿ ಹಾಕುವಂತಹ ಪ್ರಯತ್ನವನ್ನ ಮಾಡಿದ್ರು. ಹಾಗೂ ಆಸ್ಪತ್ರೆಯ ಕೆಲ ವೈದ್ಯಕೀಯ ಸಿಬ್ಬಂದಿಗಳು ಪೊಲೀಸರಿಗೆ ಸಹಕಾರಿಯಾಗುವಂಗ ನಡ್ಕೊಂಡ್ರು ಅನ್ನೋದನ್ನ ಕೇಳಿದಾಗ ನಿಜವಾಗ್ಲೂ ಮನಸ್ಸಿಗೆ ಬಹಳ ಅಂದ್ರೆ ಬಹಳ ಬೇಜಾರಾಗ್ತದೆ. ಎಲ್ಲರ ಮಾನ ಮುಚ್ಚುವಂತಹ ಕೆಲಸ ಮಾಡುವಂತ ಒಬ್ಬ ಟೇಲರ್ಗೆ ಅತ್ಯಾಚಾರಕ್ಕೊಳಗಾಗಿ ನಗ್ನವಾಗಿ ಬಿದ್ದಂತಹ ತನ್ನದೇ ಮಗಳ ಆ ದೇಹವನ್ನ ಕಣ್ಣಾರೆ ನೋಡ್ತಾನ ಅನ್ನುವಂತ ಪರಿಸ್ಥಿತಿ ಎದುರಾದಾಗ ಇದಕ್ಕಿಂತ ಕೆಟ್ಟ ಗಳಿಗೆ ಆತನ ಜೀವನದೊಳಗ ಮತ್ತೊಂದು ಬರಾಕ ಸಾಧ್ಯನೇ ಇಲ್ಲ. ಕೊನೆಯದಾಗಿ ಈ ವಿಡಿಯೋದ ಮೂಲಕ ನಾನು ಕೇಳ್ಕೊಳ್ಳೋದೇನು ಅಂತಂದ್ರ, ನಮ್ಮ ಕಣ್ಮುಂದೆ ಯಾವ್ದಾದ್ರು ತಪ್ಪುಗಳು ಆಗ್ತಿದ್ರ ಅದನ್ನ ನಿಂತ ಜಾಗದಲ್ಲಿ ಪ್ರಶ್ನಿಸುವಂತಹ ಧೈರ್ಯ ಎಲ್ರಿಗೂ ಬರಬೇಕು. ಯಾವ್ದಾದ್ರು ಹೆಣ್ಣು ಮಗಳ ಮೇಲೆ ದೌರ್ಜನ್ಯ ಆಗ್ತಿದ್ರ ಅದೇ ಜಾಗದಲ್ಲಿ ನಿಂತು ಅದನ್ನ ವಿರೋಧಿಸುವಂತಹ ಧೈರ್ಯ ಪ್ರತಿಯೊಬ್ಬ ಗಂಡು ಮಕ್ಕಳಲ್ಲಿಯೂ ಬರಬೇಕು. ನಮಗೆ ಸಂಬಂಧಪಡದೇ ಇರುವ ವಿಷಯಗಳಲ್ಲಿ ನಾವು ಭಾಗಿಯಾಗಿ ಯಾಕೆ ಇಲ್ಲ ಸಲ್ಲದ ಆರೋಪಗಳನ್ನ ಮೈ ಮೇಲೆ ಎಳ್ಕೊಳ್ಬೇಕು ಅನ್ನುವಂತ ಯೋಚನೆ ಒಳಗೆ ಏನಾದ್ರೂ ಇದ್ರ ಒಂದು ಮಾತಂತೂ ನೆನಪಿರ್ಲಿ, ಮಗ್ಗಲ ಮನೆಗೆ ಬೆಂಕಿ ಹತ್ತೈತಿ ಅಂತ ಹೇಳಿ ಸುಮ್ ಕೂತೀವಿ ಅಂತಂದ್ರ ಅದೇ ಬೆಂಕಿ ನಾಳೆ ನಮ್ಮ ಮನೆಯನ್ನು ಕೂಡ ಸುಡಬಹುದು. ದೇಶವನ್ನ ತಾಯಿಗೆ ಹೋಲಿಸುವಂತಹ ಈ ನಮ್ಮ ಮಹಾನ್ ರಾಷ್ಟ್ರದೊಳಗ ಹೆಣ್ಣನ್ನ ಗೌರವಿಸುವಂತಾಗ್ಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.